ಡೇ ಇಂದ ಏನ್ ಕಿತ್ತಾಕೊಂಡ್ ಬಂದಿದ್ಯಾ ಇಲ್ಲಿ ಅಂತ ನನಗೆ ಚೆನ್ನಾಗ್ ಗೊತ್ತು.
ಇವನ್ ಆಡಿಸ್ಬೇಕು ತಿರ್ಗಾ.
ನೀನು ಕಲ್ತಿರೋದೇ ಅದೇ ಬುದ್ಧಿ.
ಜೋರಾಗಿ ಮಾತಾಡಿದ ತಕ್ಷಣ ಏನು ಕಿತ್ಕೊಳಕ್ಕಾಗಲ್ಲ ಇಲ್ಲಿ.
ಯಾರು ಇಲ್ಲಿ ಯಾರಿಗೆ
ನೀನು ಬೇಕು ಆಡಲ್ಲ ಅಂದ karthik ಸಪೋರ್ಟ್ ಮಾಡೋಣ.
ನಾನು ಹೇಳ್ತಿರೋದು.
ಇರೋಣ ಅದು ಇದು ಎಲ್ಲ ಬಳಸ್ಬೇಡ್ರಿ, ಅವ್ರವ್ರ ಗೊತ್ತು, ಅವ್ರವ್ರ ಗೊತ್ತು.
ಫಿನಾಲೆ ಬಿಸಿ ಏರ್ತಾ ಇದೆ. ಫಿನಾಲೆ ಬಿಸಿಯಲ್ಲಿ ಯಾರು ಯಾರ ಮೇಲೆ ರೇಗಾಡ್ತಾರೆ, ಕೂಗಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ರಿಗೂ ಕೂಡ ಟಾಸ್ಕನ್ನು ಆಡಬೇಕು, ಗೆಲ್ಲಬೇಕು. ಈಗಾಗಲೇ 5 ಟಾಸ್ಕನ್ನು ಬಿಗ್ ಬಾಸ್ ಕೊಡ್ತಾ ಇದ್ದಾರೆ. 45 ಲಕ್ಷದಿಂದ 50 ಲಕ್ಷಕ್ಕೆ ಏರ್ಸೋದಕ್ಕೆ. ಅದರಲ್ಲೂ ಎಷ್ಟು ಟಾಸ್ಕ್ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ವೀಕೆಂಡ್ ಬಂದಾಗ ಯಾರು ಎಲಿಮಿನೇಟ್ ಆಗ್ತಾರೆ ಅಂದರೆ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡಿರಲ್ವೋ ಅವರು. ಹಾಗಾಗಿ ವೀಕಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು, ಟಾಸ್ಕಲ್ಲಿ ಗೆಲ್ಲಬೇಕು ಅಂತಲೇ ಎಲ್ಲರೂ ಇದ್ದಾರೆ. ತನಿಷಾ ಹೊರಗೆ ಹೋದ ನಂತರ ಉಳಿದ ಟಾಸ್ಕ್ಗಳಲ್ಲಿ ನಾನು ಆಡಬೇಕು, ನಾನು ಆಡಬೇಕು ಅಂತ ಪೈಪೋಟಿ ಶುರುವಾಗಿದೆ. ಇಲ್ಲಿ ವಿನಯ್ಗೆ ವೋಟ್ ಹಾಕ್ತಾ ಇಲ್ಲ, ಕಾರ್ತಿಕ್ಗೆ ವೋಟ್ ಹಾಕಿದ್ರು. Varthur ಸಂತೋಷ್ ಹಾಗೆ tukali ಸಂತೋಷ್ ಇಬ್ಬರು ಸೇರ್ಕೊಂಡು ಡಿಸೈಡ್ ಮಾಡಿದ್ರು ಕಾರ್ತಿಕ್ಕನ್ನು ವೋಟ್ ಹಾಕಿ ಟಾಸ್ಕ್ ಆಡ್ಸೋಣ ಅಂತ. ಯಾಕೆಂದರೆ 2-3 ವಾರಗಳಿಂದ karthik ಫುಲ್ ಡೌನ್ ಆಗಿದ್ರು. ಅವರು ಈಗಾಗಲೇ ಎಲಿಮಿನೇಷನ್ನಲ್ಲಿ ಹತ್ರ ಬಂದು ನಿಂತ್ಕೋತಾ ಇದ್ದಾರೆ. ಹಾಗಾಗಿ Vinay ಎಲ್ಲೋ ಸೇವ್ ಆಗ್ತಾ ಇದ್ದಾರೆ. ವಿನಯ್ ಬೇಡ, ಕಾರ್ತಿಕನ್ ಸೇವ್ ಮಾಡೋಣ ಅಂತ ಸಂತು ಪಂತು ಗೆಳೆಯರು ಡಿಸೈಡ್ ಮಾಡಿದ್ರು. ಹಾಗಾಗಿ ಇಲ್ಲಿ ವಿನಯ್ಗೆ tukali ಮೇಲೆ ಕೋಪ ಬಂದಿದೆ. Vinay ಅಂಡ್ ಟೀಮ್ tukali ಹಾಗೆ Varthur ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಯಾಕೆಂದರೆ ನಮ್ರತಾ ಅವ್ರಿಗೆ, Vinay ಅವ್ರಿಗೆ tukali Varthur ಸಪೋರ್ಟ್ ಮಾಡ್ತಾ ಇಲ್ಲ. ಆ ಕಾರಣಕ್ಕೆ Vinay ರೊಚ್ಚಿಗೆದ್ದಿದ್ದಾರೆ. ಇಬ್ಬರ ನಡುವೆ ಮಾತಿನ ಚಕಮಕಿ ಜೋರಾಗಿದೆ. ಯಾರಿಗೆ ಟಾಸ್ಕ್ ಆಡೋ ಅವಕಾಶ ಸಿಗುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ Vinay ಹಾಗೆ sangeetha ಪ್ರತಾಪ್ ಇಬ್ರು ಸೇಫ್ ಆಗಿದ್ದಾರೆ. ಇಲ್ಲಿ ಉಳಿದ 5 ಜನರ ನಡುವೆ ತೀವ್ರ ಪೈಪೋಟಿ ಇದೆ ಟಾಪ್ 5 ಅಲ್ಲಿ ಬರೋದಿಕ್ಕೆ. ಯಾರು ಬರ್ತಾರೆ ಟಾಪ್ 5ಗೆ ಅನ್ನೋ ಕ್ಯೂರಿಯಾಸಿಟಿಯಲ್ಲಿ ಈ ವೀಕೆಂಡ್ ಬರ್ತಾ ಇದೆ. ಇಲ್ಲಿ ಟಾಸ್ಕ್ಗಳ ಅಬ್ಬರ ಕೂಡ ಜೋರಾಗೇ ಇದೆ.